ಮುದ್ದು ರಾಮನ ಗೆಲವು ಒಂಬತ್ತನೆಯ ಅವತಾರ, ಎರಡನೆಯ ಪ್ರಕರಣ. ನಲಿ ನೋಡು ನಗೆ ಚಿತ್ರ, ನಲಿ ನೋಡು ನಲಿ ಚಿತ್ರ, ಮೂರುನೂರ ಇಪ್ಪತ್ತು ಚೌಪದಿಗಳು. ನಗೆ ಚಿತ್ರ, ಕಾರ್ಟೂನ್ಸ್, ಕಾಮಿಕ್ಸ್, ವ್ಯಂಗ್ಯಚಿತ್ರಗಳು ಇವೆಲ್ಲ ಹೆಸರಲ್ಲ. ಎರಡು ಪ್ರಸಂಗಗಳನ್ನು ಹೇಳ್ತೇನೆ. ಡೆಕ್ಕನ್ ಹೆರಾಲ್ಡ್ನಲ್ಲಿ ಪ್ರತಿ ರವಿವಾರ ನಾನು ಹೇಳಿದ್ನೆಲ್ಲ, ಡ್ಯಾಗ್ವುಡ್ ಬಂಪ್ಸ್ಟೆಡ್ನ ವಿಸ್ತೃತವಾದಂಥ ಒಂದು ಕಾಮಿಕ್ಸ್ ಕಾರ್ಟೂನ್ ಬರ್ತಾಯಿತ್ತು. ಹತ್ತು ಇಂಚು ಹನ್ನೆರಡು ಇಂಚು ಸುಮಾರು ದೊಡ್ಡದಾದ ಮೂರೇ ನಾಲ್ಕು ಲೈನುಗಳ ಆ ಒಂದು ಸಂದರ್ಭವನ್ನು ಅದ್ಭುತವಾಗಿ ಚಿಂತ್ರಿಸಿ ಚಿತ್ರಿಸಿದ್ದರು. ಆ ಯಂಗ್ ಆ್ಯಂಡ್ ಯಂಗ್ ಇರಬೇಕು ನನಗೆ ನೆನಪಿರೋಂಗೆ, ನನಗೆ ಭಾಳ ಸೇರ್ತಾ ಇತ್ತು ಅದನ್ನು. ನಾನು ಏನು ಮಾಡಿದೆ ಅಂತಂದ್ರೆ, ಒಂದು ವರ್ಷ ಕಾಲ ಅದನ್ನು ಕಟ್ ಮಾಡಿ ಒಂದು ಪುಸ್ತಕನೇ ಮಾಡಿದ್ದೇನೆ. ಅದು ಹುಬ್ಬಳ್ಳಿಯಲ್ಲಿ ಓದಿದೆ. ಅದನ್ನು ಮೇಲಿಂದ ಮೇಲೆ ಓದ್ತಾ ಇದ್ದೆ, ನನ್ನ ಮಕ್ಕಳಿಗೆ ಸಹಿತ ಎಲ್ಲ ಹೇಳ್ತಾ ಇದ್ದೆ. ಭಾಳ ಮನೋರಂಜಕ, ಬೋಧಕ ಎರಡೂ ಆಗಿತ್ತದು ಆ ವ್ಯಂಗ್ಯಚಿತ್ರ, ಆ ಕಾರ್ಟೂನ್. ಇನ್ನೊಂದು ಪ್ರಸಂಗ, ನಾನು ಚೀಫ್ ಇಂಜಿನಿಯರ್ ಆಫೀಸ್ನಲ್ಲಿದ್ದಾಗ ಬಾಜುಕೊಂದು ದೊಡ್ಡ ಗ್ರೌಂಡು, ಆ ಎಲ್ ಐ ಸಿ ಆಫೀಸ್ ಹಿಂದ್ಗಡೆ, ಅಲ್ಲೇ ರೋಟ್ರಿ ಇಂಟರ್ನ್ಯಾಷನಲ್ದವ್ರದ್ದು ದೊಡ್ಡ ಸಭಾ ಇತ್ತು, ಗೋ ಟೆಂಟ್ ಹಾಕಿ. ಅದಕ್ಕೆ ಅವತ್ತಿನ ದಿವಸ ಆರ್ ಕೆ ಲಕ್ಷ್ಮಣ್, ನಮ್ಮ ಆರ್ ಕೆ ಲಕ್ಷ್ಮಣ್ ಕಾರ್ಟೂನಿಸ್ಟ್ ಅವರು ಬರ್ತಾಯಿದ್ದರು. You said it, ಬರ್ತಾಯಿದ್ದರು. ನಾನು ಅವ್ರ ಭಾಷಣ ಕೇಳಬೇಕು, ಅವ್ರು ನೋಡಬೇಕು ಅಂತ ಆಶಾದಿಂದ ಅಲ್ಲಿ ಹೋದೆ. ಏನೇನು ನಡೀತು ಆಶ್ಚರ್ಯ, ಸ್ವಲ್ಪ ತಡ ಆಗಿತ್ತು. ನನ್ನ ಗುರುತಿನ ಒಬ್ಬ ಮಹನೀಯರು ಸಿಕ್ಕರು ನಂಗೆ, ಆರ್ಗನೈಸರ್ಸ್. ನನ್ನನ್ನು ಒಯ್ದು ಕರ್ಕೊಂಡೋಗಿ ಎರಡನೇ ಸಾಲಿನಲ್ಲಿರುವಂಥ ಕೆಲವು ಖಾಲಿ ಕುರ್ಚಿಗಳಲ್ಲಿ ನನ್ನನ್ನು ಕೂಡಿಸ್ಬಿಟ್ರು. ಸಂತೋಷ ಆಯ್ತು. ಆರ್ ಕೆ ಲಕ್ಷ್ಮಣ್ ಬರ್ತಾರೆ, ಜಗಮಗಾಂತದ ಇಡೀ ಇದು ಅವರು ಕೂಡುವಂಥ ಸ್ಥಳದ ಮೇಲೆ ಲೈಟೋ ಲೈಟು. ಅವರು ಕರೆದ್ರು ಒಬ್ಬರು, ಆ ಹೆಡ್ ಅವರು ಅಧ್ಯಕ್ಷನ ಕರೆದು, ಯಾರೋ ಕಾರು, ಇಲ್ಲ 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 ಇಲ್ಲ, ಇವೆಲ್ಲ ಲೈಟ್ ತೆಗೀರಿ, ಕೇವಲ ಎರಡೇ ಎರಡು ಲೈಟ್ಗಳನ್ನು ಇಡಬೇಕು. ನಾನು ನನ್ನ ಕಣ್ಣು ಉಳಿಸ್ಕೋಬೇಕೋ, ಎರಡೇ ಎರಡು ಲೈಟು, ನನಗೆ ಇವೆಲ್ಲ ಬೇಕಾಗಿಲ್ಲ ಅಂತಂದು. ನಿರ್ವಾಹ ಇಲ್ದ ಅವೆಲ್ಲ ಲೈಟ್ಗಳನ್ನು ಸ್ವಿಚ್ ಆಫ್ ಮಾಡಿ ಎರಡೇ ಲೈಟುಗಳನ್ನು ಇಟ್ಟರು. ಇದು ನಾನು ಪ್ರತ್ಯಕ್ಷ ನೋಡಿದ ಅನುಭವ. ಆಮೇಲೆ ಅವರು ಫೋಟೋಗ್ರಾಫರ್ಸ್ ಒಂದು ಐದಾರು ಜನ, ವಿಡಿಯೋಗ್ರಾಫರ್ಸ್ ಒಂದು ಮೂರ್ನಾಲ್ಕು ಜನ, ಅವ್ರಿಗೆಲ್ಲರೂ ಹೇಳಿದ್ರು, go back, go back, go back twenty five feet, <laughs> ಕೆಳಗೆ ನಿಂತು ತೆಗೀರಿ, ಗೋ ಬ್ಯಾಕ್.
Otherwise I will not be here, I will go back. <laughs> ನಾ ತಾವೇ ಗೋ ಬ್ಯಾಕ್ ಆಗ್ತೀವಂತ ಅವರನ್ನು ಹಿಂದೆ ಕಳಿಸಲಾಯಿತು. ಆಮೇಲೆ ಅವರು ಅವರು ಎರಡು ಚಿತ್ರಗಳನ್ನು, ಎರಡು ಕಾರ್ಟೂನ್ ತೆಗಿಲಿಕ್ಕೆ ಅವರಿಗೆ ಎರಡು ಸ್ಲ್ಯಾಂಟ್ ಆದಂಥ ಇದನ್ನು ವ್ಯವಸ್ಥೆ ಮಾಡಿದ್ದು. ಅವರು ಆವಾಗ ಭರ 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 ಅವ ಏನು ತಮಗೆ ವಿಚಾರ ವಿಚಿಂತನೆ ಇತ್ತೋ ಆ ಕಾರ್ಟೂನ್ಗಳನ್ನು ಒಂದೊಂದಕ್ಕೆ ಐದೈದು ಆರು ಆರು ನಿಮಿಷ, ಒಂದೊಂದಕ್ಕೆ ಐದೈದು ಆರು ಆರು ನಿಮಿಷ ಇಟ್ಟಂದು ತೆಗೆದು ಬಿಟ್ಟರು. ಎಲ್ಲರೂ ಚಪ್ಪಾಳಿ ತಟ್ಟಿದ್ವಿ. ಆಮೇಲೆ ಆ ಕಾರ್ಟೂನ್ಗಳ ಆಕ್ಷನ್ ಆಯಿತು. ಬಹುಶಃ ನನಗೆ ಅವತ್ತು ಅನ್ನಿಸ್ತದ ಆ ಕಾರ್ಟೂನ್ಗಳ ಆಕ್ಷನ್ದಿಂದ ರೋಟರಿ ಕ್ಲಬ್ಗೆ ದಾನ ಮಾಡಿದ್ರು ಅವರು. ನನಗೆ ಬೇಡ ಇದು, ನಿಮ್ಮ ರೋಟರಿ ಕ್ಲಬ್ನವ್ರು ತಗೋರಿ ಅಂತ ಹೇಳಿ ಸುಮಾರು ನನಗೆ ತಿಗುಮಟ್ಟಿ ಒಂದು ಲಕ್ಷ ರೂಪಾಯಿ ಒಂದೊಂದು ಇದಕ್ಕೆ ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಟು ಯಾರೋ ಖರೀದಿ ಮಾಡಿದ್ದು ನನಗೆ ನೆನಪದ. ಹೀಗಾಗಿ ಒಂದು ಅದ್ಭುತವಾದ ಪ್ರಸಂಗ. ಆ ವ್ಯಕ್ತಿ ಭಾಷಣ ಮಾಡಿದ್ರು ಸ್ವಲ್ಪ. ಏನು ಹೇಳ್ತಾರೆ ಅಂದರೆ ನಾಗರಿಕ ಪ್ರಜ್ಞೆ, ಪ್ರತಿಯೊಬ್ಬನಲ್ಲಿ ನಾಗರಿಕ ಪ್ರಜ್ಞೆ ಇದ್ದನ್ನು ಬರೇ ಪ್ರಜ್ಞೆಯನ್ನು ತಲೆಯಾಗಿಟ್ಕೊಂಡ್ರಲ್ಲ, ಆಚರಣೆಯಲ್ಲಿ ತರಬೇಕು ಅಂತ ಹೇಳಿದರು. ನನ್ನ ಕಣ್ಣು ಕೆಡ್ತಾವ, ಎಷ್ಟೊಂದು ಲೈಟ್ನೊಳಗೆ ಆ ಜಗಮಗಸು ಲೈಟ್ನು ನನ್ನ ಕಣ್ಣು ಕೆಡ್ತಾವ, ಅದಕ್ಕೆ ನಾನು ಏನು ಹಠ ಹಿಡಿದೆ, ಆರಿಸ್ರಿ ಲೈಟು, ಅವ ಫ್ಲ್ಯಾಶ್ ಹೊಡೆಯೋಂಗಿಲ್ಲ, ದೂರ ನಿಂತು ಹೊಡಿಬೇಕು ಅವ ಬೇಕಂದ್ರೆ ಫೋಟೋಗ್ರಾಫರ್ಸು ಅಂಥೇಳಿ ಎಲ್ಲ ಮಾಡಿ, ಯಾಕಂದ್ರೆ ಅವು ಮುಂದೆ ಭಾಳ ಎಫೆಕ್ಟ್ ಆಗ್ತಾವಂತ ನನಗೆ ಗೊತ್ತದ ಅಂಥೇಳಿ ಅವರು ಒಂದು ನಾಗರಿಕ ಪ್ರಜ್ಞೆಯ ಅರಿವನ್ನು ಮೂಡಿಸಿದಂತಹ ಮಹನೀಯರು. ನಾವು ಈಗ ಮುದ್ದುರಾಮನ ಆ ಎರಡನೆಯ ಪ್ರಕರಣ ನಲಿ ನೋಡು ನಗೆ ಚಿತ್ರದ ಇವು ನೋಡ್ತಾ ಇದ್ದೇವೆ. ಕುಡಿದು ಶುಂಠಿ ಕಷಾಯ ತೋರು ಮೊಗದಲ್ಲಿ ನಗೆಯ ಪರಿವರ್ತಿಸುತ್ತಲಿರು ನೋವನಲಿವಾಗಿ, ಯಾರಿಗಿಲ್ಲವೋ ಚಿಂತೆ ಈ ಭುವನ ಹಾದಿಯಲಿ ನಡೆಯುತ್ತಿರು ನಗು ನಗುತ ಮುದ್ದು ರಾಮ, ನಡೆಯುತ್ತಿರು ನಗು ನಗುತ ಮುದ್ದು ರಾಮ. ಹುಟ್ಟಿ ಬಂದದ್ದಾಯಿತು, ಹುಟ್ಟಿ ಬಂದದ್ದಾಯಿತು, ದೋಣಿಯಲ್ಲಿ ಕುಳಿತಾಯಿತು, ಅಹಹ, ನಗುತ ನಿರ್ಭೀಡೆಯಿಂದ ಹುಟ್ಟು ಹಾಕುತ್ತಿರು, ನಗುತ ನಿರ್ಭಡೆಯಿಂದ ಹುಟ್ಟು ಹಾಕುತ್ತಿರು, ಹುಟ್ಟು ಗುಟ್ಟನು ಅರಿವ ನಿಲುವು ತಪ್ಪೇನಲ್ಲ, ಬರಿ ತರ್ಕ ತನು ತುರಿಯೋ ಮುದ್ದು ರಮ.
ಬಿಗಿತ ಸೆಳೆತಕ್ಕೆ ಸಿಲುಕಿ ಬೇಕೆ ಬೇಗುದಿಯಿಷ್ಟು, ಎಷ್ಟಾದರಷ್ಟೆ ಸರಿ ಎನುತ ನಗುತ ನಗುತ್ತಲಿರಿಯೋ, ಎಷ್ಟಾದರಷ್ಟೆ ಸರಿ ಎನುತ ನಗುತ್ತಲಿರೋ. ಬತ್ತಿ ಹೋದರೆ ಜಲವೇ ಕಡಲೆನ್ನುವುದೆಲ್ಲಿದೆಯೋ, ಬಿಡು ಚಿಂತೆ ನೀ ಬದುಕು ಮುದ್ದು ರಮ. ಇಂದಿನರುಣೋದಯವ ಸುಖಿಸಲಿಲ್ಲವೇನು, ಇಂದಿನರುಣೋದಯವ ಸುಖಿಸಲಿಲ್ಲವೇ ಕಂಡು, ಎಂದೇಕೆ ಮರಗುವೆಯ ಹುಚ್ಚಪ್ಪ ನೀನು, ಎದ್ದೇಳು ನೀ ಬೇಗ ನಾಳೆ ಇದೆ ನಿನಗಾಗಿ, ಚಿಂತೆಗೀಡಾಗದಿರು ಮುದ್ದು ರಮ. ಓದಲಿಕ್ಕೆ ಇದೆ ಕಾವ್ಯ, ಹಾಡಲಿಕ್ಕೆ ಇದೆ ರಾಗ, ನೋಡಲಿಕ್ಕೆ ಇದೆ ತಾರೆ ಆಗಸದ ತುಂಬ, ಕೇಳಲಿಕ್ಕೆ ಇದೆ ನೂರು ಪರಿಪರಿಯ ನಾದ ಸುದೆ, ಸಾಲದೆ ಎಷ್ಟೆಲ್ಲ ಮುದ್ದು ರಮ. ಬಾಲ್ಯದಲೋ ತಾರುಣ್ಯ ಮುದಿತನದ ಗಳಿಗೆಯಲೋ, ಮಾಡು ನಗು ನಗುತ ನಿನಗಿಷ್ಟವಾದುದನು, ಮಾಡು ನಗು ನಗುತ ನಿನಗಿಷ್ಟವಾದುದನು. ಅತ್ತ ಸರಿದರೆ ಸಮಯ ಇತ್ತ ಬರುವುದೇ ಮತ್ತೆ, ಕೃತಿಗಿಳಿಸು ನೆನೆದದ್ದ ಮುದ್ದು ರಮ. ನೋವನ್ನೇ ನೆನೆಯುತ್ತ ಅಳುವ ಈ ಮನಮನೆಯ ಕದ ತೆರೆದು ಶಾಂತಿ ಕಾಂತಿಯ ಬೆಳಕ ಕರೆಯೋ. ದುಃಖ ಕತ್ತಲೆ ವಾಸ ಚೈತನ್ಯ ಹಿಂಡುವುದು, ನಲಿದು ನಗುತ್ತಿರೆ ಸೊಬಗು ಮುದ್ದು ರಮ, ನಲಿದು ನಗುತ್ತಿರೆ ಸೊಬಗು ಮುದ್ದು ರಮ. ಸಂಕಷ್ಟ ಕಾಲದಲ್ಲಿ ಸೋತೆನೆಂದೆಳುಕದಿರು, ಬಾಳಕದ ಮುಚ್ಚಂದಳುತ ಕೂರದಿರು. ನಂಬು ನೀ ದುಡಿಮೆಯನು, ಜೊತೆಗೆ ಹರಿ ಕರುಣೆಯನು, ದುಃಖ ಶಾಶ್ವತವಲ್ಲ ಮುದ್ದು ರಮ. ಕರ್ಮಯೋಗ ಭಕ್ತಿಯೋಗ ಎರಡು ಮಿಕ್ಸ್ ಮಾಡಿದ್ದಾರೆ ಇಲ್ಲಿ ಶಿವಪ್ಪನವರು. ಈ ಇಳೆಗೆ ಬಂದಾಗ ಯಾರಿದ್ದರೋ ಜೊತೆಗೆ, ತಿರೆಯ ಮರೆವಾಗ ಯಾರು ಬರುವರೋ ಜೊತೆಗೆ, ಅದೆಂತು ಒಂಟಿನಿ ಅಂತೆ ಒಂಟಿಯೋ ಕೊನೆಗೆ, ನಗು ಅರಿತು ಜಗದ ಬಗೆ ಮುದ್ದು ರಮಾಂ, ನಗು ಅರಿತು ಜಗದ ಬಗೆ ಮುದ್ದು ರಮಾಂ. ಈ ರಮ್ಯ ಭೂಮಿಯಲ್ಲಿ ಬಂದಿರುವ ಪಥಿಕನೀ, ಓಹೋ, ನೋಡಿ ನಲಿಯದೆ ಚಿಗುರ ಗೋಳ್ಗರೆವೆ ಏಕೆ, ಸೊಂಪು ಸೊರಗುವ ಮುನ್ನ ತುಂಬಿಕೋ ಸಂಭ್ರಮವ, ನಡೆ ನಗುತ ಪಡೆ ಮುದವ ಮುದ್ದು ರಾಮ, ನಡೆ ನಗುತ ಪಡೆ ಮುದುವ ಪಡೆ ಮುದವ ಮುದ್ದು ರಾಮ. ಇಕ್ಕಟ್ಟಿನಲ್ಲಿ ಸಿಲುಕಿ ಏದಿಸಿರು ಬಿಡುವಾಗ ನೆನೆವ ದೇವನ ಕರುಣೆ ಭರವಸೆಯ ಜೊತೆಗೆ, ಸಲ್ಲದೋ ವ್ಯವಹಾರ ಭಕ್ತಿ ಸಂವಾದದಲ್ಲಿ ನಿರಪೇಕ್ಷತೆಯ ಸಿದ್ಧಿ ಮುದ್ದು ರಮ. ಯಾವುದಲ್ಲವೋ ನಿನದು ಮರೆತು ಬಿಡು ಅಂದಂದೆ, ಏನ ಮಾಡಿದರದು ನೀ ಪಡೆಯಲಾರೆ. ಬರುವ ಕಾಲಕ್ಕೆ ಒಳಿತು ತಾ ಬಂದೆ ತೀರುವುದು, ಜಾರದಿರು ಆತುರಕ್ಕೆ ಮುದ್ದು ರಾಮ, ಜಾರದಿರು ಆತುರಕ್ಕೆ ಮುದ್ದು ರಾಮ. ಮತ್ತೆ ನಾಳೆ ಮುದ್ದುರಾಮ ಮುಂದುವರಿಯುತ್ತಾನೆ.